ನೀವು ಎಲ್ಲವನ್ನೂ ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದೀರಾ? ಆದರೆ ಜೀವನ ನಿಮ್ಮ ಕೈಯಿಂದ ಜಾರಿ ಹೋಗುತ್ತಿದೆಯೇ? ಇಲ್ಲಿ ಸಮಸ್ಯೆ ಏನೆಂದರೆ ನೀವು ಎಲ್ಲವನ್ನೂ ಹಿಡಿದುಕೊಳ್ಳಲು ಪ್ರಯತ್ನಿಸುತ್ತೀರಿ. ಪ್ರತಿ ಸನ್ನಿವೇಶವನ್ನು, ಪ್ರತಿ ವ್ಯಕ್ತಿಯನ್ನು, ಪ್ರತಿ ಫಲಿತಾಂಶವನ್ನು ನಿಯಂತ್ರಿಸಬೇಕು ಅನ್ನುತ್ತೀರಿ. ಮತ್ತು ಅದೇ ನಿಮ್ಮನ್ನು ಸಾಯಿಸುತ್ತಿದೆ. ಆದರೆ ಈ ಪೂರಾ ವಿಧಾನವೇ ತಪ್ಪು. ನೀವು ಒಂದು ಮಾರಣಾಂತಿಕ ತಪ್ಪು ಮಾಡುತ್ತಿದ್ದೀರಿ. ಇಲ್ಲಿ ರಹಸ್ಯ ಏನೆಂದರೆ ಬಿಟ್ಟುಬಿಡಿ. ನಿಯಂತ್ರಣವನ್ನು ಬಿಟ್ಟರೆ ನಿಜವಾದ ಶಕ್ತಿ ಸಿಗುತ್ತದೆ. ಮೊದಲು ನೀವು ನಿಯಂತ್ರಿಸಲು ಸಾಧ್ಯವಿಲ್ಲದ್ದನ್ನು ಗುರುತಿಸಿ. ಇತರರ ಭಾವನೆಗಳು, ಅವರ ನಿರ್ಧಾರಗಳು, ಭವಿಷ್ಯದ ಫಲಿತಾಂಶಗಳು ಇವು ನಿಮ್ಮ ಕೈಯಲ್ಲಿಲ್ಲ. ಎರಡನೆಯದಾಗಿ, ನಿಮ್ಮ ಪ್ರಯತ್ನ ಮತ್ತು ಸ್ಪಂದನೆಯ ಮೇಲೆ ಗಮನ ಕೊಡಿ. ಇದೇ ನೀವು ನಿಯಂತ್ರಿಸಬಹುದಾದ ವಿಷಯ. ಬೇರೆ ಎಲ್ಲವೂ ಬಿಡಿ. ಮೂರನೆಯದಾಗಿ, ಅನಿಶ್ಚಿತತೆಯನ್ನು ಸ್ವೀಕರಿಸಿ. ಜೀವನದ ಅನ್ಯಾಯಕ್ಕೆ, ಅದರ ಮೂರ್ಖತನಕ್ಕೆ ನಿಮ್ಮನ್ನು ತೆರೆದುಕೊಳ್ಳಿ. ಈ ಒಪ್ಪಿಕೊಳ್ಳುವಿಕೆಯೇ ನಿಮ್ಮ ಮುಕ್ತಿ. ನಾಲ್ಕನೆಯದಾಗಿ, ಪ್ರಕ್ರಿಯೆಯನ್ನು ನಂಬಿ. ಜೀವನ ನಿಮಗೆ ಅಗತ್ಯವಿರುವುದನ್ನು ಕೊಡುತ್ತದೆ, ನೀವು ಬಯಸುವುದನ್ನಲ್ಲ. ಮರದ ಕೊಂಬೆಯನ್ನು ನೋಡಿ, ಬಿರುಗಾಳಿಯಲ್ಲಿ ಬಾಗುತ್ತದೆ, ಆದರೆ ಮುರಿಯುವುದಿಲ್ಲ. ಕಲ್ಲು ಪ್ರತಿರೋಧ ಮಾಡುತ್ತದೆ ಮತ್ತು ಒಡೆಯುತ್ತದೆ. ನಿಮ್ಮ ಮಾನಸಿಕ ಗಟ್ಟಿತನ ಇಲ್ಲಿಯೇ ಇದೆ, ಮೃದುತ್ವದಲ್ಲಿ, ಸ್ವೀಕಾರದಲ್ಲಿ. ಈ ನಮ್ಯತೆಯೇ ನಿಮ್ಮ ನಿಜವಾದ ಬಲ. ಈ ಶಕ್ತಿ ನಿಮ್ಮಲ್ಲಿಯೇ ಇದೆ. ಅದನ್ನು ಹುಡುಕಲು ಬೇರೆಡೆ ಹೋಗಬೇಕಾಗಿಲ್ಲ. ಇಂದೇ ಒಂದು ವಿಷಯವನ್ನು ಬಿಟ್ಟುಬಿಡಿ. ಈಗಲೇ ಶುರು ಮಾಡಿ.